ವಾ ಬಾಯ ಮಣ್ಣು ಈ ಫೋನ್ ಒಂದು ಅಲ್ಲ ಸುಮ್ ಕೂತಾ ಬರುದಿಲ್ಲ. ಕೆಲಸ ಮಾಡ್ತೀವಿ, ಏನು ಒಂದು ಕೆಲಸ ಮಾಡ್ತಿರ್ತೀವಿ, ಬರ್ತಿರ್ತಾವ. ಬಳ್ಕೊಂಡು ಹೋಲಿ, ಯಾರು ಹಚ್ಚಿರ ಏನು ಇವ ಬಿಟ್ಟು ಹೋಲೆ. ಮೊಬೈಲ್ ಒಂದು ಎಲ್ಲಿಟ್ಟಿನಿ? ಸೌಂಡ್ ಕೇಳಕತ್ತದ, ಎಲ್ಲಿಟ್ಟಿನಿ ಇವ? ಅಲ್ಲಿ ಬಾಗಿಲು ಬಲ್ಲ ಹೊರಗೆ ಇಟ್ಕಿಟ್ನಿ, ಏನು ಮಾಡಿ ಯಾರಿಗೆ ಗೊತ್ತು. ನನಗಂಡ ತೊಗೊಂಡು ಹೋದ ಚಿಂತೆ ಇರ್ತದ ಮೊಬೈಲ. ಮನ್ಯಾಗಿತ್ತಂದ್ರೆ ಅದನ್ನೇ ನೋಡ್ಕೊತ ಕೂರೋದಕ್ಕದ. ನಾ ಕೆಲಸ ಬಿಟ್ಟು ಕಿಸಿ ಬಳ್ಕೊಂಡು ಹೋಲಿ. ಅಲ್ಲದ ಯಾರು? ಅಯ್ಯ, ಯಾವ ಹಚ್ಚಾಳ? ಎತ್ತಿದ್ರು. ಹಲೋ ಹಲೋ, ಯವ್ವ ಆರಾಮದಿ? ಹಾ, ನಾ ಮಗಳ ಆರಾಮದೀನಿ, ನೀ ಆರಾಮದಿ? ಹ್ಞೂ ಯವ್ವ, ನಾನು ಆರಾಮದೀನಿ. ಏನು ಫೋನೇ ಹಚ್ಚಿರಲ್ಲ ಹೊಟ್ಟೆ ಯಾಕ? ಯವ್ವ ಏನು ಮಾಡ್ತೆ, ಅದ ನಿಮ್ಮ ಅಪ್ಪಂದೊಂದೇನ ಮೊಬೈಲ್ ಏನದ ಅಲ್ಲಿ ಇದ್ರಾಗ ಹೊಲ್ದಾಗ ಏನದ ತೋಟದಾಗ ಏನದ ನೀರು ಕಟ್ಟತ್ತಿಗಿ ನೀರ ಬಿದ್ದತ್ತ, ಹಿಂಗಾಗಿ ಕೆಟ್ಟಿತ್ತ ಯವ್ವ. ರಿಪೇರಿನೇ ಮಾಡಿಸಿದ್ಲ ಅದು ಇಟ್ಟು ದಿನ, ಈಗ ಮಾಡಿಸ್ಕೊಂಬಂದನ. ಅದಕ್ಕೆ ಏನದ ನೋಡೋಣ ತಾ ಹಚ್ತೀನಿ. ಎಷ್ಟು ದಿನ ಆಯ್ತು, ಆಕಿನೂ ಏನು ಹಚ್ಚಳ ಮಾಡ್ಯಾಳ, ಮೊಬೈಲ್ ಏನಾರ ಕೆಟ್ಟ ಹೋಗಿತ್ತು, ಈಗ ಹಚ್ಚಿ ಮಾತಾಡ್ತೀನಿ ತಾನು. ನಿಮ್ಮ ಅಪ್ಪ ಏನದ ಕೊಟ್ಟು ಹೊರಗೆ ಹೋಗ್ಯಾನ ನೋಡವ. ಆರಾಮದಿ ಇಲು ತಮ್ಮ? ಆರಾಮದನಲ್ಲ? ಹೌದಾ? ಬರಾಬರಿ. ಹ್ಞೂ, ಆರಾಮದ ಅವನು. ಹೋಗ್ಯಾನ, ಹೊರಗೆ ಹೋಗ್ಯಾನ, ನಿನ್ನೆ ಇದಕ್ಕೆ ಅಂಗಡಿಗೆ ಹೋಗ್ಯಾನ. ಹೌದಾ? ಮತ್ತು ಅಂದಂಗ ನಿಮ್ಮ ಅತ್ತಿ ಆಕಿ ಮನ್ಯಾಗಿಲ್ಲವ? ಹ್ಞೂ, ಮನ್ಯಾಗಿಲ್ಲ ನಂಗಾಯ್ತು. ಎಲ್ಲಿ ಅವ್ರ ತಂಗಿ ಬಲ್ಯಕ್ಕೆ ಹೋಗಿ ಕೂತಿರ್ಬೇಕು, ಮತ್ತೆ ಮಾಡ್ತಾ? ಹ್ಞೂನವ, ಇಲ್ಲಿ ಜಗಳ ಮಾಡ್ಕಿಸಿ ಅಲ್ಲಿ ಹೋಗ್ಯಾಳ. ಜಗಳ ಮಾಡಿ ಹೋಗಳ? ಯಾರ ಜೋಡಿ ಜಗಳ ಮಾಡ್ಯಾಳ? ಎದ್ರ ಸಂಬಂಧ? ಏನು ಗೊತ್ತಿಲ್ಲವ, ತಾಯಿ ಮಗನೇ ಇಬ್ರು ಕುಡ್ಕಿಸಿ ಜಗಳ ಮಾಡ್ರ. ಜಗಳ ಮಾಡ್ಕಿಸಿದ್ರೆ ಏನದ, ಆಕಿ ತಂಗಿದ್ದಾಕಿನೂ ಇಲ್ಲೇ ಇದ್ಲ ಜಗಳ ಆಗೋತ್ತಿಗೆ. ಹಿಂಗಾಕಿಸಿದ್ರ ಬಾ ಯಾಕ ನಮ್ಮ ಮನೆ ಕರ್ಕೊ ಹೋಗ ಇದು ಇರಕತ್ತೈತಿ ಕರ್ಕೊಂಡು ಹೋಗಳ, ಅದಕ್ಕೆ ಹೋಗಳ. ಹ್ಞೂ, ಹೋಗಳ ಅಂದಂಗಾಯ್ತು. ಹೋಲಿ ಬಿಡು, ಹೋಗಿದ್ ಪಾಡಗ್ಯದ, ಯಾಕಿರ್ಲಕ್ಕ. ನೀ ಏನು ಹೋಗಿಸಿದ್ರೆ ಏನದ ಕರ್ಲ್ಯಾಕ ಹೋಗ್ಬೇಡ ಮೊಳಗಪ್ಪೆ. ಹ್ಞೂ, ಹೇಳಿ ನೋಡು ಮತ್ತೆ ಹೀಗೆ. ಏ ಇಲ್ಲವ, ನನಗೆ ಹರ್ಕತ್ ಬಿದ್ದ, ಹೋಗಿ ಕರ್ಕೊಂಡ್ ಬರ್ಲಕ್ಕ. ನೀ ಇಟ್ಟು ದಿನ ಹೇಳಿದ್ದಿ, ನನಗೆ ಬುದ್ಧಿದ್ದಿಲ್ಲ. ನನಗೇನದ ಈಗ ತಿಳಿದ ಕೇಸಿದ್ರೆ ನಾನು ಶಾಣೆಕೆಗೀನಿ ಈಗ. ನನಗೆ ಹರ್ಕತ್ ಬಿದ್ದದ, ನಾನು ಮನೆ ಬಿಟ್ಟು ಹೋಗತ್ತೆ ನನ್ ಜಗಳ ಮಾಡಿ ಇಲ್ಲ ಹೋಗ್ಯಾಳ, ಹೆಂಗ್ ಹೋಗ್ಯಾಳ ಬರಲ್ಲಕ್ಕ. ನನಗೆ ಹರ್ಕತ್ ಬಿದ್ದ, ಹೋಗಿ ಕರ್ಕೊಂಡ್ ಬರ್ಲಕ್ಕ ಅಕ್ಕಿ. ಹ್ಞೂ, ಮತ್ತ ಅದೇ ಎತ್ತಿನಲ್ಲ ಹಿಂದಾಳಿಸಿ ಏನದ ನಿನ್ನ ಗಂಡ ಕರಿಲಾಕ ಹೋಗ್ಬೇಕು. ಐ ಇಲ್ಲ, ನಿನ್ನ ಹೆಂಡತಿ ಬಂದ್ ಕಿಸಿ ಬಾ ಅನ್ಬೇಕು. ನೀ ಬಂದ್ರ ಹಂಗತ್ತೆ ಹಿಂಗತ್ತೆ ಕಿಸಿ ಅನ್ಕೋತ ಇಬ್ರು ಅಕ್ಕ ತಂಗಿ ತಲೆ ತುಂಬಿದ ನಿನ್ನ ಗಂಡಗ. ನಿನ್ನ ಗಂಡ ಏನದ ಅವ್ರು ಹೆಂಗ ತಲೆ ತುಂಬಿರ ಅದನ್ನೇ ಬಂದು ಮಾಡಬೇಕೆ ನೋಡು ಮತ್ತ. ಇಲ್ಲವ, ಇಲ್ಲ ಇಲ್ಲ, ನಿನ್ನೆ ಏನದ ನನಗೆ ಆರಾಮಿದ್ದಿಲ್ಲವ. 15 ದಿನ ಮಕ್ಕೊಂದಕ್ಕಿನೇ ಏನದ ಒಂದಿನ ಆರಾಮ್ ಮನಸ್ಸಿ ಹೊರಗೆ ಬಂದು ಕಿಸಿ ಎದ್ದು ಬಂದು ಕುಂತಿದ್ದೆ. ಕುಂತಕರ ನಾನು ಕೇಳಿದೆ, ಹಿಂಗ ನಿನ್ನ ಸಮಯ ಇದು ನಿನಗನು ಸಮಯ ಏನದ ನಾನು ಅವನ ಜೋಡ ಬಾಯಿ ಮಾಡೀನಿ, ಯಾಕೆ ಸಣ್ಣಗೂ ಬೈದಿನಿ ಅತ್ತೇಸಿ ಎಲ್ಲ ಕತ್ತಿದ್ದವ. ಅಯ್ಯ ಹೌದಾ, ಹಂಗಂದ ಅಂದ್ರೆ ಪಾಳಾಯ್ತು ಬಿಡವ. ಹೆಂಗೆ ಯಾಕಾಗಲಕ್ಕ ನಿನ್ನ ಗಂಡ ನಿನ್ನಂತಿದ್ರೆ ಸಾಕು, ಮತ್ತೊಂದೇನು ಬೇಕು ಹೆಚ್ಚಿಗೆ ಏನು ಬೇಡ ನನಗೆ. ಹಂಗ ಮಾಡಿ ನಿನ್ನ ಗಂಡ ಒಟ್ಟು ನೀ ಹೇಳ್ದಂಗೆ ಕೇಳಂಗ ಮಾಡ್ಕೋ. ಒಟ್ಟ ಅವನ ಕಡೆ ವಾಲಾಕ್ ಬಿಡ್ಬೇಡ ಇವನ್ ಹೊಟ್ಟೆ. ಏವ ಅಲ್ಲ, ನಾ ಹೇಳೋದೇನದ ಅವ ತಾನೇ ವಾಲಾಕತ್ತಾನ, ನಾ ಏನು ಮಾಡೋದೇ ಬೇಡ. ಹೆಂಡ್ತಿ ಬೇಕತ್ತೆ ತಾನೇ ಎಲ್ಲ ಮಾಡಕತ್ತಾನ, ನಾ ತಲೆ ಕೆಡ್ಸ್ಕೊಳಂಗಿಲ್ಲ. ನಾ ಇಲ್ಲಿ ಆರಾಮದೀನಿ, ಮತ್ತೇನಿಲ್ಲ, ಆರಾಮದಿ ನೋಡಿ ಈಗ. ಇದು ಅಂದ್ರೆ ಪಾಡಾಯ್ತು, ಆರಾಮಿದ್ರ. ಇನ್ನೀಗ ಆರಾಮಿದ್ದು 15 ದಿನ ಅಂತೀರ, ಯಾಕೆ ಏನಾಗಿತ್ತು? ಅಲ್ಲ ಹುಡುಗಿ ಫೋನ್ ಮತ್ತೊಬ್ಬರ ಮೂಲಕರ ಹಚ್ಚಿರ ಹಚ್ಬೇಕು, ಮಾಡ್ರ ಮಾಡ್ಬೇಕು, ಹೇಳರ ಹೇಳಬೇಕು. ಅಲ್ಲ 15 ದಿನ ಗಟ್ಲೆ ಆರಾಮಿರತ್ತೆ ಮಕ್ಕೊಂದಿ ಅಂದ್ರು ನಮಗೇನು ಹೇಳಿಲ್ಲ. ಏ ಏನು ಮಾಡಲಿ, ಏನು ನನ್ನ ನನಗೆ ರಗಡಾಗಿತ್ತು. ಎಲ್ಲಿ ನಾ ಇನ್ನೊಬ್ರ ನಂಬರ್ಕ ಹಚ್ಕೋತ ಕುಂದಿರ್ಲೇವ.
ಅವನು ನನ್ನ ಗಂಡ ಪಾಪ ಅದನ್ನು ಅಂಗಡಿಗೆ ಹೋಗ್ತೈತಿ, ಅದಕ್ಕೆ ಪುರ್ಸೊತ್ತಿಗಿಲ್ಲ. ಹಿಂಗಾಗಿ ಕಿಸಿದ್ರೆ ಏನದ ಎಲ್ಲಿ ಹಚ್ಚೋದಾಗಿಲ್ಲ. ಅದೇ ನಾನೇ ಏನದ ಹಚ್ಚಬೇಕಿ, ನನ್ನ ಗಂಡ ಬಂದಿಂದ ತೇಸಿ ಅನ್ಕೋತ ಕೂತಿದ್ದೆ. ಆಟತ್ತಿಗೆ ಅವರು ಏನದ ಮೊಬೈಲ್ ಇಲ್ಲೇ ಬಿಟ್ಟು ಹೋಗ್ಯಾರ. ಅವ್ರು ಬಿಟ್ಟು ಹೋಗಿದ್ದು ನೋಡಿಲ್ಲ ನಾನು. ನೀ ಫೋನ್ ಹಚ್ಚದಾಗೆ ಅವ್ರ ಮೊಬೈಲ್ ಇಲ್ಲೇ ಬಿಟ್ಟು ಹೋಗ್ಯಾರ ಅಂತ ನನಗೆ ಗೊತ್ತಾಗ್ಯದ. ಹಿಂಗಾಗಿ ಕಿಸಿದ್ರೆ ಏನದ ಮಾತಾಡಕತ್ತೀನಿ ನೋಡಿ ಈಗ ನಾನು. ಹೌದಾ? ಪಾಡಾಗ್ಯದ ಪಾಡಾಗ್ಯದ. ಹಾಂ, ಆರಾಮಿರೇವ. ಏನು ಹೇಳ್ತೀನಿ? ಏನಕ್ಕಿ ಗಂಜಾಕ್ ಹೋಗ್ಬೇಡ, ಅಳಕ್ಲಕ್ ಹೋಗ್ಬೇಡಿ. ಏನ್ರ ಅಂದ್ರು ಅಂದ್ರೆ ಕಡ ಮುಡಿ ಮಾತಾಡ್ಬಿಡು, ನೋಡಕ್ಕೆ ಹೋಗ್ಬೇಡಿ, ಮುಲ ಜಿಡಿಯಕ್ಕೆ ಹೋಗ್ಬೇಡ ಅತ್ತಿ ಹೇಳಿ. ಹಾಂ, ಅತ್ತಿದಾಕಿನ ಪುರ್ತಕ್ಕೆ ಇರ್ತಾಳ ಆಕಿ. ಅತ್ತಿದ್ದಕ್ಕೆ ಸರಿ ತಪ್ಪ ವಿಚಾರ ಮಾಡಿ ಮಾತಾಡಿದ್ರ ಮಾತಾಡು, ಇಲ್ಲ ಅಂದ್ರೆ ಏನು ಮಾತಾಡೋಕ್ ಹೋಗ್ಬೇಡ. ನಿನ್ನ ಪಾಡಿ ನೀ ಸುಮ್ಮಿದ್ದು ಬಿಡು. ಏನು ಹೇಳ್ತೀನಿ? ಹ್ಞೂ ಬೇ, ನಾನು ಅಟ್ಟೆ ಮಾಡ್ತೀನಿ ಈಗ. ನಾರೇ ಯಾಕೆ ಅನ್ಸ್ಕೊಳಕ್ ಹೋಲಿ? ಅಲ್ಲ, ಆಕಿಗೆ ಸಸಿ ಅನ್ನೋದಿಲ್ಲ. ಅಲ್ಲ ಯವ್ವ, ನಾ 15 ದಿನ ಮಕ್ಕೊಂದ್ರ ನನಗೆ ಯಾಕ ಏನಾಗತ್ತೆ ಬಂದು ಮಾತಾಡ್ಸಿಲ್ಲ ಅಂದ ಬಳಕ ಅಂಥದೆಲ್ಲ ಅತ್ತೆ ಅತ್ತೆ ನಾರೇ ಯಾಕೆ ಅದನ್ನ ಇದು ಮಾಡಕ್ ಹೋಲಿವ, ನೋಡಕ್ ಹೋಲಿ, ತಲೆ ಕೆಡ್ಸ್ಕೊಲಿ. ಈಗ ನಾನು ಸುಮ್ಮಿದ್ದು ಬಿಡ್ತೀನಿ ನನ್ನ ಪಾಡಿನ. ಅವ್ವ, ಹ್ಞೂ ನೋಡವ್ವ, ಮಾತಾಡ್ಸಿಲ್ಲ ನಂಗಾಯ್ತು ಬಂತು ನೋಡವ್ವ. ಹಾಂ, ಆಕಿ ತನ್ನ ಮಗಳು ಯಾರು ಸುಮ್ ಕುಂದಿರ್ತೀವ ತನ ಮಾತಾಡ್ಸ್ಲಾರ್ದಂಗ. ಅದೇ ನನ್ನ ಗಂಡು ಅದೇ ಬೇಷ್ ಹಚ್ಚಿ ಜಾಡ್ಸ್ಯಾನ. ಜಾಡ್ಸೋದ್ಗಳೇನದ ಬ್ಯಾನ್ ಇಟ್ಟು ಕಿಸಿ ಹೋಗಿ ಕೂತ ಅಲ್ಲಿ ತಂಗಿ ಮನ್ಯಾಗ. ಯಾಕೆ ಕುಂದ್ರಲಕತ್ತ ಗಪ್ಪಾಗಿ ನಾನು? ಯಾಕೆ ಹೋಗ್ಲಕ್ಕ ಕೇಳ, ಯಾಕೆ ಹೋಗ್ಲಕ್ಕ? ಅಲ್ಲ, ಆರಾಮಿಲ್ಲದ ಮಕ್ಕೊಂದಕ್ಕಿ ಬಂದು ನೀ ಅಕ್ಕಿ ಮಾತಾಡ್ಸ್ಲಿಕ್ಕಂದ್ರ ಮತ್ತೆ ಆಕಿನ ತಗೊಂಡ್ ಏನು ಮಾಡ್ತಿ? ಆಕಿ ಯಾ ಊರ್ ಸೀಮಿ ಅತ್ತೆ ಅನ್ಬೇಕಕ್ಕಿ. ಅದಕ್ಕೆ ಬಾ, ನಾನು ನನ್ನ ಗಂಡಗೇನದ ಹೋಗಿ ಕರಿತೀನಿ ಅಂದ, ಎದಕ್ಕೆ ಹೋಗಿ ಕರಿತಿ, ಕರಿಬೇಡ ತೇಸಿ ಅಂತೀನಿ. ಇವ ಅವ್ವಾಳಲ್ಲ ಎಟ್ಟೆಲ್ಲಿ ಒಂದು ಮಾತು ಹೋಗಿ ಕರಿತೀನಿ ತೇಸಿ ಅಂದಾನ. ಏನು ಮಾಡ್ತಾನ ಗೊತ್ತಿಲ್ಲ. ನಿನ್ನೆ ಹೋಗಿ ಸಂಜೆ ಕಡ್ಸೆ ಕರ್ಕೊಂಡ್ ಬರ್ತೀನಿ ಅಂದವನೇ ಯಾಕ ಗಪ್ಪ ಐಸಿ ಹಂಗ ಬಂದಾನ. ಇವತ್ತು ಏನು ಮಾಡ್ತಾನ ಗೊತ್ತಿಲ್ಲ. ಹೌದಾ? ಅವರು ತಾಯಿ ಮಗ ಏನ್ ಯಾಕೆ ಮಾಡ್ಕೊಳ್ರ ಖರೆ, ನೀ ಮಾತ್ರ ಹೋಗ್ಬೇಡ ನೋಡ, ಏನು ಹೇಳ್ತೀನಿ? ಇಲ್ಲವ, ಇಲ್ಲ ಇಲ್ಲ. ನಂಗೆ ಅಪ್ಪ ಅಣ್ಣ ಅದು ಆರಾಮದ್ರ ಅವ? ಹ್ಞೂನವ, ಅವರು ಆರಾಮದ್ರ, ಎಲ್ಲರೂ ಆರಾಮದೇ ನೋಡು. ನೋಡೋಣ, ಬರ್ಬೇಕಲ್ಲ ಕತ್ತಿ ನಾನು ನಿನ್ನ ಕಡೆನೇ. ಭಾಳ ದಿನ ಆಯ್ತು, ಜೀವನ ಎನಿಸ್ಲಾಕತ್ತದ. ನೋಡಮ್ಮ, ನಿಮ್ಮ ಅಪ್ಪ ಗತ್ತೀನಿ, ಯಾವಾಗ ಹೋಗಿ ಬರೋಣ ಅಂತಾನೇನದ, ಯಾವಾಗ ಹೋಗಿ ಬರೋಣ ಅಂತ ನೋಡು. ಅಂದನಂದ್ರ ಏನದ ಒಂದಿನ ಏನದ ಸಡು ಮಾಡ್ಕೊಂಡು ಬರ್ತೀವಿ. ಹಾಂ ಹ್ಞೂ ಯವ್ವ, ನನಗೂ ಏನದ ಭಾಳ ಎನ್ಸ್ಲಿಕ್ಕತ್ತಿತ್ತು ಖರೆ. ಊರ ಇವರೇ ಒಯ್ದು ಬಿಟ್ಟು ಬಾ ನನ್ನ ಊರಿಗೆ ಅಂದ್ರೆ ಕೇಳಿಲ್ಲ. ಚಲೋ ಇದ್ದಾಗ ಏನದ ಇಲ್ಲಿ ಇಟ್ಕೊಳ್ಳೋದು, ಆರಾಮ್ ತಪ್ಪಿದಾಗ ಅಲ್ಲಿ ಕಳ್ಸಿರ ಅತ್ತಿ ಮಾವ ಏನು ಅನ್ಕೊಳಕಿಲ್ಲ. ಬ್ಯಾಡ ಹೇಳು, ಇದು ಆರಾಮಾಗಂಕ ಆರಾಮಾಗಿದ್ದೇನದ ಆದ್ರ ಹಿಂದಣಿಸಿ ಒಯ್ದು ಬಿಟ್ಟು ಬರ್ತೀನಿ ಅಂತ ಐಸಿ ಅಂದ್ರು. ನಾನು ಹೊಳ್ಳಿ ಜಗಳ ಎತ್ತಲ್ಲಿ ಇರೋದು, ಹಿಂಗಾಗಿ ಅದನ್ನ ಕೇಳಕ್ಕೆ ಹೋಗಿಲ್ಲ, ಗಪ್ಪಾಗಿನಿ. ಬರ್ರಿ ಮತ್ತೆ ಬರ್ತಿದ್ರಿ ಅಂದ್ರೆ ನನಗೆ ಜೀವನ ಎನ್ಸ್ಲಿಕ್ಕತ್ತದ. ಮತ್ತೆ ಹಂಗಾಗಿತ್ತ ನಿನ್ನ ಗಂಡನ್ ಕರ್ಕೊಂಡು ಇಲ್ಲೇ ಬಂದ್ಬಿಡಲ್ಲ, ಒಂದು 4 ದಿನ ಇದ್ದು ಹೋಗತ್ತಿ, ಮತ್ತೆ ಯಾಕೆ ನಾವು ಬರೋಣ? ಇಲ್ಲವಾ ಬೇಡ, ನೋಡೋಣ. ಈಗ ಜಗಳ ಒಂದು ಆಗ್ಯದ, ಜಗಳ ಆ ಟೈಮ್ನಾಗ ನಾ ಮತ್ತೆ ಆ ಕಡೆ ಬಂದಿ ಅಂದ್ರೆ ನನ್ನ ಗಂಡನ ಮೈಂಡ್ ವಾಶ್ ಏನ್ರ ಮಾಡಿದ್ರೆ ಹೆಂಗೆ ಮಾಡಲಿ? ಬೇಡ, ನೀನೇ ಅಪ್ಪನ ಕರ್ಕೊಂಡು ಕಿಸಿದ್ರೆ ಏನದ ಬಾ, ಬಂದು ಕಿಸಿ ಹೋಗು. ಹಿಂಗತ್ಯ ನೀ ಹೇಳೋದು ಬರಬರ್ನಿ ಅದ್ ಬಿಡು. ಹಂಗಾದ್ರೆ ನಾನೇ ಬರ್ತೀನಿ ಅತ್ತ. ಹಾಂ ಆಯ್ತು ಹೇಳಿ ಹಂಗಾರ. ನಾ ಫೋನ್ ಇಡ್ಲ್ಯಾ, ಒಂದಿಟ್ಟು ಕೆಲಸದ ಒಳ್ಳೆ ಹಿಂದಣಿಸಿ ಹಚ್ತೈತಿ ಕೆಲಸ ಮುಗಿದಿಂದ. ಹಾಂ ಆಯ್ತಳ ಇಡು. ಅಯ್ಯ, ಇಲ್ಲಿ ನಿಂತ ಬಾಗಲ್ದಾಗೆ ಏನು ಮಾಡತ್ತಿ ರೇಣುಕಾ? ಯಾರ? ಏ ಹಣ್ಮಕ್ಕರ, ಬರ್ರಿ ಈಗ ಒಳ ಬರ್ರಿ. ಅಯ್ಯ ರೇಣವ್ವ, ಯಾಕ ಎಷ್ಟು ದಿನ ಆಯ್ತು ಕಂಡೇ ಇಲ್ಲಲ್ಲ ಹೊರಗ? ಎಲ್ಲಿ ಯಾಕೆ ಎಲ್ಲಿ ಊರಿಗಿರಿಗೆ ಹೋಗಿದ್ದೇನ? ಏ ಇಲ್ರಿ, ಯಾಕ ಆರಾಮ್ ಇದ್ದಿದ್ದಿಲ್ರಿ. ಹಿಂಗ ಹಾಕಿಸಿದ್ರೇನೋ ಎದ್ದು ಓಡಾಡದೆ ಆರಾರ್ಕ ಏನದ. ನಾನು ಮಕ್ಕೊಂದಲ್ಲೇ ಮಕ್ಕೊಂದಿನಿ ನೋಡ್ರಿ. ಇದೇ ಒಂದ್ 2 ದಿನ ಆಯ್ತು ನನಗೆ ಆರಾಮ ಅನಿಸಿ. ಈಗ ಒಂದ್ ಜರ ಎದ್ದು ಕಿಸಿ ಮನೆಯ ಕೆಲಸ ಅದು ಮಾಡ್ಕೊಳಕತ್ತೀನಿ ನೋಡ್ರಿ. ಹೌದಾ, ಆರಾಮಿದ್ದಿಲ್ಲ? ಏನಾಗಿತ್ತು? ಹ್ಞೂ ರೀ, ಅದೇ ರೀ, ವಾಂತಿ ಬಂದಂಗೆ ಆಗೋದು, ಉಂಡು ದಕ್ಲಾರ್ದಂಗೆ ಆಗೋದು, ಹಾಲಾಕತ್ತಿತ್ರ. ಹಿಂಗಾಗಿ ಕಿಸಿದ್ರ ದವಾಖಾನಿಗೆ ಅದು ಹೋಗಿ ಕಿಸಿದ್ರ ತೋರ್ಸ್ಕೊಂಬಂದ್ಗಳ ಕಡಿಮೆ ಆಗ್ಯದ ನೋಡ್ರಿ. ಹೌದಾ, ಉಂಡು ದಕ್ಲಾರ್ದಂಗೆ ಏನು ನಿಂತಿಗಿತ್ತದನ ಮತ್ತೆ?
ಹ್ಞೂ ರೀ, ಅದೇ ಹೇಳ್ಯಾರಿ ಡಾಕ್ಟ್ರು. ಹೌದಾ, ಪಾಡೆ ತಗೋರವ. ಅಂದಂಗ ನಿಮ್ಮಪ್ಪ ನಿಮ್ಮವ್ರಿಗೆ ಅದು ಹೇಳಿ ಇಲ್ಲ ಇದು ವಿಚಾರ? ನೋಡ್ರಿ ಅಕ್ಕ, ನೀವು ಇನ್ನೇ ಈಗ ಅದ ನೋಡ್ರಿ, ನಮ್ಮ ಫೋನ್ ಹಚ್ಕೇಸಿಂದ್ರ ಏನದ ಮಾತಾಡಿಟ್ಟಿಲ್ರಿ. ಇದು ಹೇಳ್ಬೇಕಂತ ಇಸಿದ್ರೆ ನಾನೇ ಫೋನ್ ಹಚ್ಬೇಕಂದಾಕಿನೇ ನಮ್ಮ ಅವ್ವನೇ ಹಚ್ಚಿದಳ್ರಿ. ಹೇಳ್ಬೇಕಂದ್ರೆ ನೆನಪು ಹರ್ಕಿಸಿದ್ರೆ ಏನದ ಹಂಗೆ ಫೋನ್ ಇಟ್ಟು ನೋಡ್ರಿ. ಏನು ಮಾಡ್ತೀರಿ ನಂತರಿ? ಹೌದಾ, ಹಂಗಾರ ಹಿಂದಡ್ಸಿ ಹಚ್ಚಿ ಹೇಳು, ಅದ್ರಾಗ ಏನದ. ಹ್ಞೂ ರೀ, ನಾನು ಕೆಲಸದ ಗದ್ದಲದಾಗ ಏನದ ಇಡ್ತೀನಂತ ಇಟ್ಟು ಬಿಟ್ಟೇನ್ರಿ. ಒಂದ್ ಜರ ಕೆಲಸ ಗಿಲಸ ಎಲ್ಲ ಆಗಿಂದ ಏನದ ಹಚ್ಚಿ ಹೇಳ್ಬೇಕ್ರಿ. ಎಂತ ತಲೆ ಇದ್ದಿರ್ಬೇಕು ನೋಡ್ರಿ ನಂದು ಮಡ್ಡ ತಲೆ. ಇದೇ ಹೇಳ್ಬೇಕು ಅಂತ ಅನ್ಕೋತ ಕೂತಾಕಿನೇ ನೆನಪು ಹಾಕಿಸಿದ್ರೆ ಫೋನ್ ಹಂಗೆ ಇಟ್ಟಿನಿ. ಏನು ಮಾಡ್ತೀರಿ? ಅಯ್ಯ ಹೌದಾ ಬಿಡ, ಮನ್ಯಾಗ ಕೆಲಸ ಇದ್ದಕ್ಕರ ತಲೆಗೆ ಏನು ಇದು ಆಗೋದಿಲ್ಲ, ಅದು ಬರೋದಿಲ್ಲ ತಲೆಯಾಗ. ಹೇಳ್ಬೇಕಂದ್ರೆ ಹೇಳೋದಾಗೋದಿಲ್ಲ ಬಿಡೋದಾಗೋದಿಲ್ಲ, ಹಂಗೆ ಆಕೈತಿ. ಅಂದಂಗ ಎಲ್ಲ ಮತ್ತೆ ಕಾಣವಳಲ್ಲ. ಏ ನಿನ್ನೇನು ಮೊನ್ನೆ ನಿಮ್ಮ ಅತ್ತಿ ಇನ್ನಬೇಕು, ನಿಮ್ಮ ಸಣ್ಣ ಅತ್ತಿ ಅವರಿಬ್ರು ಕೂಡಿ ಹೊಂಟಿದ್ರು. ನಿಮ್ಮ ಅತ್ತಿ ಯಾಕೆ ಅಳ್ಳಕತ್ತಳವ ಅವಾಗ? ಯಾಕೆ, ಏನಾಗ್ಯದ? ಅದು ರೇ, ಹ್ಞೂ ಇಟ್ಟೆಲ್ಲ ಆಯ್ತು. ಹ್ಞೂ ಇಟ್ಟೆಲ್ಲ ಆಗ್ಯದ ನೋಡ್ರಿ, ಏನು ಮಾಡ್ತೀರಿ? ಅದ ಹೆಂಗ? ಅಯ್ಯ, ನಿಮ್ಮ ಅತ್ತಿಗನ ಒಂಥರ ಇದು ಇದ್ದಂಗ ಅದ ಬಿಡವ, ಅಂಟ್ರಕ್ಕಿದ್ದಂಗ ಹೆಣ್ಮಗಳು ಅಲ್ಲ. ಒಟ್ಟು ಮನುಷ್ಯರಿಗೆ ನೆಮ್ಮದಿ ಅನ್ನೋದು ಇರಬಾರ್ದು ಆಕಿಗೆ. ಬರೇ ಕಿರಿ ಕಿರಿ ಜಗಳ, ಬರೇ ಅಂಥದೇ ಇರ್ಬೇಕತ್ತು. ಏ ಈಗೇ ಅಂತಲ್ಲ, ಬಾರನ್ ಬಾರಿಕಲ್ಲ ಹಂಗೆ ಬಂದಾಳಕಿ ಪಾಪ ಆಕಿ. ಯಾರ್ಯಾವ ಅವ್ರ ತಮ್ಮನ ಹೆಂಡತಿ, ಅದಕ್ಕೂ ಹಂಗ ಜೀವ ತಿಂತಿದ್ರೆ ಯವ್ವ ಇವರು. ಇವ್ರ ಜೀವ ತಿನ್ನು, ಇವ್ರ ಅಕ್ಕ ತಂಗಿ ಹಂಗ ಜೀವ ತಿನ್ನು ಸಮಯದೇ ಆಕಿನ ಗಂಡ ಏನದ ಇವ್ರ ಕಂಡ್ರೆ ಸೇರಂಗಿಲ್ಲ. ಹ್ಞೂ ರೀ ಅಕ್ಕ, ಇವ್ರು ಕೂತ್ರಂದ್ರೆ ಇಬ್ರು ಅಕ್ಕ ತಂಗಿ ಆಕಿನ ಆಕಿ ಸಣ್ಣ ಒಂದೇ ಮಾತಾಡ್ತಿರ್ತಾರ ನೋಡ್ರಿ ಇವ್ರಿಬ್ರು. ಅದೇ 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 ನಾ ಏನು ಹೇಳ್ತೀನಿ, ಇಬ್ರು ಬರೇ ಅವ್ರ ಸಂಸಾರ ಮ್ಯಾಗ ಹಲ್ಲು ಹಲ್ಲು ಕಡಿತಾರೆ ಇವರು. ಇದು ಏನು ಹೇಳಿದಲ್ರಿ, ಇದು ಖರೆ ಮಾತು ಬಿಡ್ರಿ. ಇವ್ರಿಬ್ರು ಮನುಷ್ಯರು ಬರಬರಿ ಇಲ್ರಿ. ಹ್ಞೂ ನಯವ, ಇದು ಅವ್ರ ಕಣ್ಣಿಗೆ ಇವ್ರು ಒಟ್ಟು ಚಂದ ಇರಬಾರ್ದು ನೋಡು. ಒಟ್ಟು ಅವ್ರ ಸಂಸಾರ ಹಾಳು ಮಾಡಿ ಹತ್ತಿ ಬಿತ್ಕಿಸಿ ಕೈ ಬಿಡ್ತೀವತ್ತಾರ ಇಬ್ರು. ನೀವು ಅಂದಂಗಂದ್ರೆ ಹೇಳ್ರಿ, ಇವ್ರು ಹಗರಿಲ್ರಿ ಖರೇನೆ. ಒಂದು ಮನಿ ಮುರಿದ ಕಿಸಿ ಒಂಬತ್ತು ಮನಿ ಮಾಡ್ತಾರೆ ಇವ್ರು. ಅದಕ್ಕ ಇಂಥದೆಲ್ಲ ಕೂಡ ಹೊರಬೀಳ್ತದ ಅಂತ ಹೇಳಿ ನಿಮ್ಮ ಅತ್ತಿದು, ನಿಮ್ಮ ಅತ್ತಿದ್ದಕ್ಕೆ ನಿನ್ನ ಯಾರು ಕೂಡ ಮಾತಾಡ್ಕೊಡೋದಿಲ್ಲ. ಈಕೆ ಒಯ್ದ ಕಿಸಿ ಎಲ್ಲಾನು ಮನೆಯಿಂದ ಹೇಳ್ತಾವ ಅಂತ ಹೇಳಿ ಅದಕ್ಕೆ ನಿನಗೇನಾದ್ರೆ ಯಾರು ಕೂಡ ಮಾತಾಡಕ್ ಬಿಡುದಿಲ್ಲ ಆಕಿ. ಆಟ ಜಾವದ್ ನೋಡಿ ಮತ್ತಿ. ಅದಕ್ಕೆ ಈಗ ಆಕಿ ನಮ್ಮ ಮತ್ತೆ ಎಟ್ಟು ಜಾಬದಿಗ ಆಕಿನ ಕಡೆ ಎರಡು ಪಟ್ಟು ಜಾಬದಿಗೇನ್ರಿ ನಾನು ಬಿಟ್ಟಿನೇನ್ರಿ. ಮತ್ತೆ ಹಂಗ ಇರ್ಬೇಕು ಆಕಿಗೆ, ಹಂಗಿದ್ರೇನೆ ಹಾದಿ ಇರ್ತಾಳ ಆಕಿ.